ಹೆಬ್ಬಾಳ ಕ್ಷೇತ್ರದ ಎಲ್ಲ ಆತ್ಮೀಯ ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ಇಲ್ಲಿ ಸೇರುವ ಎಲ್ಲ ಮುಖಂಡರುಗಳೇ, ನಿಮ್ಗೆಲ್ಲ ಗೊತ್ತಿಲ್ಲ, ಅಧ್ಯಕ್ಷರು ಸ್ವಾಗತ ಮಾಡ್ತಾ, ನಮ್ಮೆಲ್ಲ ಮುಖಂಡರಿಗೆ ಸ್ವಾಗತ ಮಾಡ್ತಾ, ತಾವೆಲ್ಲ ಸಹಸ್ರಾರು ಇಲ್ಲಿ ಬಂದು ನಮ್ಮ ನಾಯಕರನ್ನ ಆಶೀರ್ವಾದ ಮಾಡಕ್ ಬಂದಿದ್ದೀರಾ. ನಿಮ್ಗೆಲ್ಲ ಕೋಟಿಯ ಕೋಟ್ಯಾಂತರ ನಮಸ್ಕಾರವನ್ನು ಹೇಳಕ್ ಇಷ್ಟಪಡ್ತೇನೆ. भाई और बहनों, आज आप हमारे हेब्बाल के चहेते मिनिस्टर, होने वाले चीफ मिनिस्टर सन्मान्य बैरती सुरेश साहब का जन्मदिन है। अल्लाह उनको खुश रखे, अल्लाह सेहत दे और जल्द से जल्द राज्य का मुख्यमंत्री बनाए। ज्यादा स्पीच देने नहीं आए हैं हम। यहाँ पर आज 2000 बच्चों को फीस देने का प्रोग्राम हमारे एमएलए ने किया है। मैं उनको शुक्रिया अदा करता हूँ, ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. आप सब जानते हैं, ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ದಯವಿಟ್ಟು ಎಲ್ಲರಿಗೂ ಯಾರು ಮೇಲೆ ಮೇಲೆ ಬರಬೇಡ್ರಿ. ಯಾವುದು ಕೂಪನ್ ಕೊಟ್ಟಿದ್ದೀವಿ, ಟೋಕನ್ ಕೊಟ್ಟಿದ್ದೀವಿ, ತಾವು ಮಾತ್ರ ಕೌಂಟರ್ ಅಲ್ಲೇ ಮಾಡಿದ್ದಾರೆ. ನಿಮ್ಗೆ ಯಾರ್ಯಾರಿಗೂ ನಾವು ಸೆಲೆಕ್ಟ್ ಮಾಡಿದೀವಿ, ಎಲ್ಲರಿಗೂ ಚೆಕ್ ಇವತ್ತು ಕೊಡ್ತೀವಿ. ಜಾಸ್ತಿ ಮಾತಾಡಕ್ ಹೋಗಲ್ಲ, ಆದ್ರೆ ಕೆಲವು ವಿಚಾರನ ಹೇಳಕ್ ಇಷ್ಟಪಡ್ತೇನೆ. ನಿಮ್ಮೆಲ್ಲ ಆಶೀರ್ವಾದದಿಂದ ಸಾಹೇಬರು ಈ ಭಾಗದಲ್ಲಿ ಗೆದ್ದು ಮಿನಿಸ್ಟರ್ ಆಗಿ ಇಡೀ ರಾಜ್ಯದಲ್ಲಿ ಒಳ್ಳೆ ಹೆಸರನ್ನ ಪಕ್ಷಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ನಾನೇ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಸುಮಾರು ಜನರ ಏನಂದ್ರೆ ಸಾಹೇಬರು ಸಿಗ್ತಾ ಇಲ್ಲ, ಕ್ಷೇತ್ರಕ್ಕೆ ಬರ್ತಾ ಇಲ್ಲ ಅಂತ. ತಾವೇ ಆಶೀರ್ವಾದ ಮಾಡಿ ಕಳ್ಸಿದ್ದೀರಾ, ತಾವೇ ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತಾ ಇದ್ದೀರಾ. ಆ ಹಿನ್ನೆಲೆಯಲ್ಲಿ ಅವರು ಈ ರಾಜ್ಯ ಪ್ರವಾಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ನಿಮ್ಗೆಲ್ಲ ಕ್ಷೇತ್ರದಲ್ಲಿ ಬರಕ್ ಆಗ್ತಾ ಇಲ್ಲ. ಆದ್ರೆ ಅಭಿವೃದ್ಧಿ ಎಲ್ಲೂ ನಿಂತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಎಲ್ಲೂ ನಿಂತಿಲ್ಲ. ದಿನನಿತ್ಯ ಜನ ಅವ್ರ ಮನೆಗೆ ಹೋಗೋರೆಲ್ಲ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಅವ್ರು ನಿಲ್ಸಿಲ್ಲ. ದೇವರವರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನಾನು ನಮ್ಮ ಸಾಹೇಬರಿಗೆ, ರಾಜುಗೌಡರು ಒಂದ್ ಎರಡು ನಿಮಿಷ ಮಾತಾಡ್ತಾರೆ, ಸಾಹೇಬರು ನಿಮ್ಗೆ ಉದ್ದೇಶಿಸಿ ಮಾತಾಡ್ತಾರೆ, ಆಮೇಲೆ ನಿಮ್ಗೆಲ್ಲ ಚೆಕ್ ವಿತರಣೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.